ಇದ್ಯಾಕೆ ಮನೆ ಕಾದಿದೆ ಗುಡ್ಡು ಹಂಗೆ? ಐ ಗುಡ್ಡು, ವಿಡಿಯೋ ಮಾಡೋದು ಬೇಡವಾ? ವಿಡಿಯೋ ಮಾಡೋದು ಬೇಡವಾ? ಯಾಕೆ?
ಹೋಗಿ ನೀರು ಚೆಲ್ಲಕ್ ಹೋಯ್ತಾಳ.
ವಿಡಿಯೋ ಮಾಡ್ತೀನಿ ನಿಂದ.
ಬೇಡವಾ?
ವಿಡಿಯೋ ಮಾಡ್ತೀನಿ ನಿಂದ. ಯಾಕೆ ಮಾಡಬಾರ್ದಾ? ವಿಡಿಯೋ ಮಾಡಬಾರ್ದಾ?
ಅವಳೆ ಬೇಡ ಅಂತಲ್ಲ, ಅಲ್ಲಿ ಹೋಗ್ಬೇಕಂತ. ಗೊಗ್ಗನ ಹೋಗೋಲಿ ಗೊಗ್ಗ.
ಗೊಗ್ಗ ಹಿಡ್ಕತಾನೆ ಹೋದ್ರಲ್ಲಿ. ಅಲ್ಲೇ ಇರು, ಬರ್ಬೇಡ, ಅಲ್ಲೇ ಇರು. ಹತ್ರಕ್ಕೆ ಬರ್ಬೇಡ, ಅಲ್ಲೇ ಇರು. ಕೊಡಲ್ಲ ಮೊಬೈಲ್ ನೀನು ಕೊಡಲ್ಲ.
ನಿಂಗೆ ಎಷ್ಟು ಬೇಗ ಕುಡಿ, ನಿಧಾನ ಕುಡಿ. ಆಯ್ತು, ನಿಂಗೆ ಎಷ್ಟು ಬೇಗ ಅಷ್ಟು ಕುಡಿ.
ಏನು ಮಾಡ್ತಿದ್ಯಾ? ಹಾಂ ಅಂದ್ರೆ ಅಲ್ಲೇ ಇರು, ಬರ್ಬೇಡ, ಅಲ್ಲೇ ಇರು. ಹತ್ರಕ್ಕೆ ಬರ್ಬೇಡ, ಅಲ್ಲೇ ಇರು. ಕೊಡಲ್ಲ ಮೊಬೈಲ್ ನೀನು ಕೊಡಲ್ಲ. ಮಮ್ಮು ತಿಂದ? ಮಮ್ಮು ತಿಂದ? ಹೋಗ್ಬೇಡ ಬಾಲ್ಗೆ, ಅಮ್ಮ ಅಜ್ಜಿ ಹೊಡಿತೆ ನಿನಗೆ ಅಲ್ಲಿಗೆ ಹೋದ್ರೆ.
ಹಲೋ,
ನಾಲ್ಕು ಜನ ಬೇಕು ಅಲ್ವಾ?
ನಿಮ್ಮ ಮಾವ ನೋಡ್ಕೊ, ಫೋನ್ ಮಾಡುತ್ತ ಬೇಡ ಅನ್ಕ.
ಹುಳ್ಳಿ ಕೂಡ.
ಹ್ಮ್
ಪುನಃ ಬರ್ತಾಳೆ ನೋಡಲ್ಲಿ.
ನಡಿ ನಡಿ, ಅಲ್ಲಿ ಬೇಡ, ಅಲ್ಲಿ ನಡಿ, ಅಲ್ಲಿ ಅಪ್ಪಕ್ಕೆ ಹೋಗ್ತಾ ನಡಿ. ಬೇಡವಂತೆ.
ಬೇಡವಾ? ವಿಡಿಯೋ ಮಾಡೋದು ಬೇಡವಾ? ವಿಡಿಯೋ ಮಾಡೋದು ಬೇಡವಾ? ಯಾಕೆ?
ಹೋಗಿ ನೀರು ಚೆಲ್ಲಕ್ ಹೋಯ್ತಾಳ.
ವಿಡಿಯೋ ಮಾಡ್ತೀನಿ ನಿಂದ.
ಬೇಡವಾ?
ವಿಡಿಯೋ ಮಾಡ್ತೀನಿ ನಿಂದ. ಯಾಕೆ ಮಾಡಬಾರ್ದಾ?
ಹ್ಮ್ ಅವಳೆ ಬೇಡ ಅಂತಲ್ಲ, ಅಲ್ಲಿಗೆ ಹೋಗ್ಬೇಕಂತ.
ವಿಡಿಯೋ ಮಾಡಬಾರ್ದಾ?
ಗೊಗ್ಗನ ಹೋಗೋಲಿ ಗೊಗ್ಗ.
ಗೊಗ್ಗ ಹಿಡ್ಕತಾನೆ ಹೋದ್ರಲ್ಲಿ.
ಬಾ ನಡ್ಕೊ ಹೋಗಲಿ.
ಇದ್ಯಾಕೆ ಮನೆ ಕಾದಿದೆ ಗುಡ್ಡು ಹಂಗೆ? ಐ ಗುಡ್ಡು ಗುಡ್ಡು, ಇಲ್ಲಿ ನೋಡು. ಹತ್ ಮೇಕತ್ ಬಿದ್ದೈತ್ಯಾ ಹಂಗತ್ತದ್ರೆ.
ಆಡೇ ಬಿಡಮ್ಮ, ಆಡೇ ಬಿಡು ಗುಡ್ಡು, ಆಡೇ ಬಿಡು. ಆ ಏ ಬಿಡು, ಏ ಬಿಡು, ಆಡೇ ಬಿಡು. ಆ
ಫೋನ್ ತಗೊಂಡು ಏನು ಮಾಡ್ತಿದ್ಯಾ? ಮಡ್ಗೆ ಆ ಕಡೆ ಫೋನು.
ತಾತನ್ ಫೋನ್ ಮಾಡ್ಬಿಡು, ಅಂಗಡಿ ತಾತನ್ಗೆ. ಹಲೋ ಅಂತ ಫೋನ್ ಮಾಡ್ಬಿಡು. ಹ್ಞೂ, ಹಲೋ ತಾತ. ಹ್ಞೂ, ಮೊಮ್ಮು ತಿಂದ್ರಾ? ಹ್ಞೂ.
ನಿಧಾನ ಕುಡಿ ನೀರ, ಘಟ ಘಟನೆ ಎತ್ತವಳ ಸುಮ್ಮನೆ.
ದಾವರ್ಬಿಟ್ಟದೆ. ಕುಡಿ ಕುಡಿ ಅಂದ್ರೆ ಸಾಯಂಕಾಲದಿಂದ ಕುಡಿತಾ ಇಲ್ಲ, ಎದ್ದವಿಂದ ಕುಡುದಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ.
ನಿಂಗೆ ಎಷ್ಟು ಬೇಗ ಕುಡಿ, ನಿಧಾನ ಕುಡಿ. ಆಯ್ತು, ನಿಂಗೆ ಎಷ್ಟು ಬೇಗ ಅಷ್ಟು ಕುಡಿಯವ. ಗಡ ಗಡ್ನಾರ ಕುಡಿ, ಹೆಂಗಾರ ಕುಡಿ. ಹ್ಮ್ ಹ್ಮ್ ಬೆಣ್ಣ ಮುದ್ದು, ಬೆಣ್ಣ ಮುದ್ದು, ಬಣ್ಣ ಬಣ್ಣ ಮುದ್ದು.